Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಅರಣ್ಯಕಾಂಡ ಇಪ್ಪತ್ತ್ಮೂರನೇ ಅಧ್ಯಾಯ ಇಪ್ಪತ್ತೊಂದನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯಾಕೋಬ್ಯರಲ್ಲಿ ಯಾವ ಆಪತ್ತಿನ ಸೂಚನೆಯೂ ಇಲ್ಲ, ಇಸ್ರಾಯೇಲರಿಗೆ ವಿಪತ್ತು ಸಂಭವಿಸುವ ಹಾಗೆ ತೋರುವುದಿಲ್ಲ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ನಮ್ಮನ್ನು ಏನ್ ಮಾಡುವವನಾಗಿದ್ದಾನೆ? ಎಲ್ಲ ಆಪತ್ತಿನಿಂದ ಕರ್ತನು ನಮ್ಮನ್ನು ಬಿಡುಗಡೆ ಮಾಡುವವನಾಗಿದ್ದಾನೆ. ಹುಡುಕಿ ನೋಡುವಾಗಲೂ ಒಂದು ಆಪತ್ತಿನ ಮಾರ್ಗಗಳು ನಮ್ಮ ಜೀವಿತದಲ್ಲಿ ಕಂಡುಬರುವುದಿಲ್ಲ ಎಂದು ದೇವರು ಈ ಮುಂಜಾನೆ ವೇಳೆಯಲ್ಲಿ ನಮ್ಮ ನೋಡಿ ಹೇಳ್ತಾ ಇದ್ದಾರೆ. ನಾವಿವತ್ತು ಎಷ್ಟೋ ಸಾರ್ತಿ ನಾವು ನೆನೆಸ್ತೇವೆ, ನನ್ನ ಜೀವಿತದಲ್ಲಿ ಒಂದು ವಿಪತ್ತಿನ ಕಾರ್ಯ ಹೋರಾಡಿಕೊಂಡಿದೆ ಅಲ್ವಾ, ಆ ಒಂದು ಸೂಚನೆ ನನಗೆ ಗೊತ್ತಾಗ್ತಿದೆ ಅಲ್ವಾ ಎಂದು ಅನೇಕ ಆವರ್ತಿ ನಾವು ನೆನೆಸ್ತೇವೆ. ಮಗನೇ ಮಗಳನ್ನೇ ಬೇಡ, ಭಯಪಡಬೇಡ, ದೇವರ ವಾಕ್ಯ ಹೇಳ್ತಾ ಇದೆ, ಆ ಒಂದು ಸೂಚನೆಯು ನಿನ್ನ ಜೀವಿತದಲ್ಲಿ ಕಂಡು ಬರುವುದಿಲ್ಲ ಎಂದು ದೇವರು ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮ ನೋಡಿ ಹೇಳುವವನಾಗಿದ್ದಾನೆ. ದೇವರು ಹೇಗೆ ಇಸ್ರಾಯೇಲರನ್ನ ಎಲ್ಲ ವಿಧವಾದ ಒಂದು ಆಪತ್ತಿನ ಕಾರ್ಯಗಳಿಂದ, ವಿಪತ್ತಿನ ಸೂಚನೆಗಳಿಂದ ದೇವರು ಹೇಗೆ ಬಿಡುಗಡೆ ಮಾಡಿ ಅವ್ರನ್ನ ಹೇಗೆ ಧೈರ್ಯವಾಗಿ ಮುನ್ನಡೆಸಿಕೊಂಡು ಬಂದಿದ್ದಾರೋ, ಅವರಿಗೆ ಹೇಗೆ ಆಶ್ರಯವಾಗಿದ್ದಾರೋ, ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನು ನಮಗೆ ಇರುವಂತಹ ಎಲ್ಲ ಆಪತ್ತುಗಳಿಂದಲೂ ವಿಪತ್ತುಗಳಿಂದಲೂ ಕರ್ತನು ನಮ್ಮನ್ನು ಬಿಡುಗಡೆ ಮಾಡಿ, ಆ ಒಂದು ವಿಚಾರದ ಒಂದು ಸೂಚನೆಗಳಿಂದ ಕರ್ತನು ನಮ್ಮನ್ನು ಬಿಡುಗಡೆ ಮಾಡಿ ಒಂದು ಧೈರ್ಯವಾಗಿ ನಡೆಸುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಯಾಕೆಂದರೆ ಆತನು ನಮಗೆ ಮುಂಬಲವಾಗಿದ್ದಾನೆ, ಯಾಕೆಂದರೆ ಆತನು ನಮಗೆ ಹಿಂಬಲವಾಗಿ ನಮ್ಮನ್ನು ನಡೆಸುವವನಾಗಿದ್ದಾನೆ. ಎಲ್ಲ ಆಪತ್ತುಗಳಿಂದ, ವಿಪತ್ತಿನ ಸೂಚನೆಗಳಿಂದ ಕರ್ತನು ನಮ್ಮನ್ನು ಬಿಡುಗಡೆ ಮಾಡಿ ನಡೆಸುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿಮಗೆ ಸ್ತೋತ್ರ. ಈ ಮುಂಜಾನೆ ವೇಳೆಯಲ್ಲಿ ಕರ್ತನೆ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನ ಸಂಧಿಸು ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ಇರುವಂತಹ ಎಲ್ಲ ಆಪತ್ತುಗಳಿಂದಲೂ ವಿಪತ್ತಿನಿಂದಲೂ ನಿನ್ನ ಜನರನ್ನು ನೀನು ಬಿಡುಗಡೆ ಮಾಡೋದಕ್ಕಾಗಿ ನಿಮಗೆ ಸ್ತೋತ್ರ ಮಾಡುತ್ತೇವೆ. ಅದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.